ಹಾ, ಈಗ ಎಲ್ಲಿ ಹೊಂಟೇವಪ್ಪ ಅಂತಂದ್ರ ಬಾಡಕ್ಕ, ಕನಕದಾಸರ ಬಾಡಕ್ಕ. ಏನೋ ಗೊತ್ತಿಲ್ಲ, ಮಳಿ ಬರಂಗಾಗೈತಿ. ಟೈಮ್ ನೋಡಿ ನಾಲ್ಕು ಗಂಟೆ ಆಗೈತಿ. ಹೋಗಂಗಂತೂ ಆಗೈತಿ, ಹೋಗೋದಂತೂ ಬಿಡಂಗಲ್ಲ, ಪಕ್ಕಾ ಹೋಕ್ಕೇವಿ. ಈಗ ಅದೀವಿ ಅಯ್ಯಪ್ಪ ಸ್ವಾಮಿ ಗುಡಿ ಕಡೆ. ಇಲ್ಲಿಂದ ಬಂಕಾಪುರ ರೋಡ್ ಇಂದ ಹೋಗ್ಬೇಕು, ಅಲ್ಲಿ ಸಿಗೋಣ.
Shining in the setting sun like a pearl upon the ocean. Come and feel me, oh feel me. Shining in the setting sun like a pearl upon the ocean. Come and heal me, oh heal me. Thinking about the love we're making and the life we're sharing. Come and feel me, oh feel me. Shining in the setting sun like a pearl upon the ocean. Come and feel me, come on heal me.
ಓಮೈ ಹಂಗಲ್ಲೇ ಎಲ್ಲ ಮಾಡೋದು ಬೇಡ, ಅದನ್ನ ಮಾಡು.
ಹಾಂ
ರೆಡಿ? ಕನಕದಾಸರ ಜನ್ಮಭೂಮಿ ಬಾಡ. ಟಿಕೆಟ್
ಕ್ಯಾಶ್ ಇಲ್ಲ ನೋಡ್ರಿ ಮೆಡಿಸಿನ್
ಒಬ್ರೆ ಅಲ್ಲಿ ಕ್ರಾಸ್ ಒಂದು ಬೋರ್ಡ್ ಹಾಕಿಲ್ರಿ.
ಬೋರ್ಡ್ ಅದಾವು, ಅದಕ್ಕೆ ಅಷ್ಟೇ.
ಟಿಕೆಟ್ ಮಕ್ಕಳಿಗೆ ಹತ್ತು, ದೊಡ್ಡರಿಗೆ ಇಪ್ಪತ್ತು. ಹ್ಮ್ ನೀರು ಅನಿಸ್ತೈತಿ.
ಅಡಿ ಆಫ್ ಮಾಡು.
ಏನೇನ ಅದನ್ನೆಲ್ಲ ಮತ್ತೆ ಇದು ಮಾಡ್ಕೊಂಡು ಹೇಳ್ತಾರೆ. ಇದೇನು ನೀರು ಆನ್ ಮಾಡಿಟ್ಟಿರ್ತಾರೆ, ಹಿಂಗೆ ಆನ್ ಅಕ್ಕಾವೋ ಎಲ್ಲೋ ಅಂತೇಳಿ. ಮಸ್ತ್ ಐತಲ್ಲ ಕೋಟೆ, ಕೋಟೆ ಮಸ್ತ್ ಐತಿ.
ಹ್ಞೂ
ಏನ್ ಮಾಡೋಣ ನಂಗೆ ಗೊತ್ತ ಗೊತ್ತಿಲ್ಲ.
ಕನಕ ನಾಯಕ.
ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು. ಕುರುಡರ ಗುಂಪಿನಲ್ಲಿ
ಇದೇನಿದೆ ಬಾಂಬ್ ಬಿಡೋದನ್ನ. ಸೈನಿಕರು ಹೊರಗಡೆ ನಿಂತ್ಕೊಂಡಾರ, ಮ್ಯಾಲೆ ಡೊಳ್ಳು ಬಡಿಯಾಕ ಕುಂತಾರ, ಪಿ ಪಿ ಉಬಾತಾರ, ಜೆಂಡಾ ಅದಾವ ಬರೋಬ್ಬರಿ, ಪಿ ಪಿ ಡೊಳ್ಳ ಮಸ್ತ್ ಐತಿ. ಇದೇನು ಮಾಡ್ತೈತೆ ಹೇಳಿ, ಇದೇನು ಮಾಡ್ತೈತೆ ಹೇಳಿ?
ಏನ ಅದ ಬಾಂಬ್ ಹಾಕಿ ಹೊಡೆಯೋದಿತ್ತದ.
ಹ್ಞೂ
ಇಲ್ಲಿ ಸುಮ್ಮನೆ ಇದು ಮಾಡ್ಯಾರ, ಅದನ್ನ ಗುಂಡ್ ಹಾಕ್ಬಿಟ್ಟು ಸಿಡಿಸ್ತಾರಲ್ಲ ಅದು.
ಏನು ಅಲ್ಲ, ಎದ್ರಲ್ಲಿ ಮಾಡಿರ್ಬೋದು ಅದನ್ನು.
ಸಿಮೆಂಟ್ ಅದ,
ಮಸ್ತ್ ಐತಲ್ಲ.
ಸಿಮೆಂಟ್ನಿಂದ ಮಾಡಿ ಪೇಂಟ್ ಮಾಡ್ಯಾರ ಅಷ್ಟೆ.
ಕಲ್ಲಿನ ಕೋಟೆ, ಫುಲ್ ಕಲ್ಲದ ನೋಡಿ. ಸೈನಿಕರು ನಿಂತಾರಲ್ಲ, ಏನಾಕ ಬಿಡ್ತಾರಲ್ಲ ಒಳಗೆ,
ಅವ್ರನ್ನ ಪಂಜಾಬ್ದಾಗ ಹಾಕಿ ಅವ್ರನ್ನ
ಹೊರಗೆ ಒಳಗೆ ಸೈನಿಕರು ಇರ್ತಾರ, ಬಿಡ್ತಾರೆಲ್ಲ ಗೊತ್ತಿಲ್ಲ. ಹಾಂ, ಫೋಟೋ ತಗೊಳ್ಳೋಣ ಬಾ, ಇಲ್ಲಿ ಫೋಟೋ ತಗೊಳ್ಳೋಣ ಬಾ. ಒಂದು ಎರಡು ಮೂರು ಫೋಟೋ ತಗೊಂಡೆ ಚಪ್ಪಲಿ ಅಲ್ಲೇ ಬಿಡ್ಬೇಕು. ನಂಬರ್ರಿ. ಹಾಯ್ ಸೈನಿಕರೇ, ನಮಸ್ಕಾರ.
ನಿನಗೆ ತಾನೆ ತಾನಾಗಿ ತಿಳಿಯಿತು ನೋಡ. ಬಹುದಿನಗಳು ಹೇಳಿದರು ಅರಿಯದ ವಿದ್ಯೆ ನಿನಗೆ ತಾನೆ ತಾನಾಗಿ ತಿಳಿಯಿತು ನೋಡ. ದೇವರಿಲ್ಲದ ಜಾಗ ಯಾರು ನೋಡದ ಇನ್ನು.
ಹೋಗ್ಬರ್ರಿ. ಹ್ಞೂ ನಮ್ಮ ಊರ ಕಡೆನೇ ಇಷ್ಟು ಚೆನ್ನ ಚೆನ್ನಾಗದಾವ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ ಇಷ್ಟ ತನಕ. ಎಲ್ಲೆಲ್ಲೂ ಹೋಗ್ಕ ನೋಡಾಕ. ಸ್ವಚ್ಛತೆಯನ್ನು ಕಾಪಾಡಿ. ನಿಮ್ಮ ಪ್ರತಿಯೊಂದು ಚಲನವಲನವೂ ಸಿ ಸಿ ಟಿ ವಿಯಲ್ಲಿ ದಾಖಲಾಗುತ್ತದೆ.
ಅಲ್ಲಿ ಗ್ರಂಥ
ಸಹಕರಿಸಿ, ಸ್ವಚ್ಛತೆಯನ್ನು ಕಾಪಾಡಿ. ಸಿ ಸಿ ಟಿ ವಿ ಇದಾವೆ. ಹ್ಞೂ
ಶಾಂತಿ
ಹ್ಞೂ ನೋಡೋಣ, ಅಲ್ಲೆಲ್ಲ ಪೇಂಟಿಂಗ್ ಮಾಡ್ಯಾರ್ರಿ. ಪೇಂಟಿಂಗಲ್ಲಿ ಅದು ಅಂದ್ರೆ ಇದ್ರನ್ಯಾಗ ಏನೋ ಮಾಡ್ಯಾರ ಅವರು, ಮಸ್ತ್ ಮಾಡ್ಯಾರ,
ವುಡ್ ವುಡನ್ ವರ್ಕ ಏನೋ ಸಿಮೆಂಟ್ ವರ್ಕ್.
ಗೊತ್ತಿಲ್ಲ. ಕಾವ್ಯ ಮತ್ತು ಕೀರ್ತನೆ ರಚಿಸುತ್ತಿರುವ ಕನಕದಾಸರು.
C C camera may be working ಇಲ್ಲ ಅನ್ಸುತ್ತೆ ನಾವು.
ಚಲೋ ಐತಿ.
ಅದ್ರದಿಂದನೇ ಏನೋ ಒಂದು ಆಗಲ್ರಿ ಇದು ಫ್ರಂಟ್ ತೆಗೆದಿಲ್ಲ. ಹ್ಞೂ,
ತನ್ನೆಡೆಗೆ ದೇವರನು ತಿರುಗಿಸಿಕೊಂಡವನು. ಮಾನಾಪಮಾನಗಳು ಅವನ ಕೃಪೆಯೆಂದವನು, ತನ್ನೆಡೆಗೆ ದೇವರನು ತಿರುಗಿಸಿಕೊಂಡವನು. ಜಗದ ನೋವ ಪದ ಮಾಡಿ ಹಾಡಿದವನು. ಏ
ಮಸ್ತ್ ಐತಿ. ಹಾ, ಇದೇನಿದು
ಜಗದ ನೋವ ಪದ ಮಾಡಿ ಹಾಡಿದವನು, ಎಲ್ಲರಿಗೆ ಸೋತವನು, ಎಲ್ಲರನ್ನು ಗೆಲಿದವನು, ಎಲ್ಲರಿಗೆ ಸೋತವನು, ಎಲ್ಲರನ್ನು ಗೆಲಿದವನು.
ಏನೈತೆ ಅಂತ ಗೊತ್ತಿಲ್ಲ. ಇಲ್ಲೇ ನೋಡಂಬ. ಇಲ್ಲಿ ನೋಡ್ರಿ, ಇಲ್ಲಿ ಜಾತ್ರೆ ಜನರೆಲ್ಲ ಸೇರಿ ತೇರು ಎಳೆದರು. ಹಾ,
ನಿನ್ನಂತಾಗಬೇಕು ಕನಕ, ನಿನ್ನಂತಾಗ.
ಬಾರೋ ಭಾಗ್ಯದ ನಿಧಿಯೇ ಎಂದು ಕನಕದಾಸರು ಸ್ಮರಣೆ ಮಾಡುತ್ತಾ ತೇರು ಎಳೆಯುತ್ತಿರುವುದು. ತೇರು ಎಳೆಯುತ್ತಿದ್ದು ಕನಕದಾಸರು. ಇನ್ನು ಉಡುಪಿಯಲ್ಲಿ ಕನಕದಾಸರನ್ನು ಶ್ರೀಕೃಷ್ಣ ಮಂದಿರದೊಳಗೆ ಬಿಡದೆ ಕಾ ಕನಕದಾಸರನ್ನು ಹೊಡೆದು ಬೈಯುತ್ತಿರುವ ಪ್ರಸಂಗ ನೋಡ್ರಿ. ಇದೊಂದು ನಮ್ಗೆ ಗೊತ್ತು ಭಾಳ ಅಂದ್ರೆ ನಮ್ಮ ಶಾಲ್ಯಾಗ ಸರ್ ಹೇಳ್ಕೊಡ್ತಿದ್ರು, ದೇವ್ರು ನೋಡಾಕ ಒಳಗೆ ಬಿಡ್ತಿರ್ಲಿಲ್ಲ, ಹೊರಗೆ ಕಳಿಸಿದ್ರು ಅಂತೇಳಿ. ಇಲ್ಲೈತಿ ಅದರ ಚಿತ್ರ ಅಂತೇಳಿ.
ಜನರ ಕಂಟರದ ಬೆಳಕು, ಕುಲಭೇದ ಮೀರಿದವ ನೀನೆಲ್ಲರವ.
ಇಲ್ಲಿ ಕನಕದಾಸರು
ನಿನ್ನ ಸ್ಮರಣೆಯೇ ನಮಗೆ ಕಲ್ಪವೃಕ್ಷವೂ ದೇವ ದೇವಾ. ನಿನ್ನ ಸ್ಮರಣೆಯೇ ನಮಗೆ ಕಲ್ಪ.
ಭಾಳ ಅದಾವ ಇಲ್ಲಿ ಬರ್ಯಾಕೆ ನೋಡ್ರಿ, ಅಲ್ಲಿ ಅದಾವು. ಹ್ಮ್ ಒಳಗೆ ಹೋಗ್ಬೋದಾ? ಮಳೆಗಾಗಿ ಪ್ರಾರ್ಥಿಸುತ್ತಿರುವ ಕನಕದಾಸರು ಡೊಳ್ಳು ಬಾರಿಸುತ್ತಿರುವುದು. ಮಳೆ ಬರಲಿ ಅಂತ ಡೊಳ್ಳು ಬಾರಿಸುತ್ತಿದ್ರು.
ಎಲ್ಲ ಅವ್ರು ಏನು ಮಾಡಿದ್ದು ಎಲ್ಲಾನು. ಹಾಂ, ಅದನ್ನ ಫೋಟೋ ಇದು ಮಾಡ್ಯಾರ ನೋಡಿ. ಇಲ್ಲಿ ಡೊಳ್ಳು ಬರ್ತಾರ.
ಭಾಳ ಜನ ಬಂದ್ಬಿಟ್ಟಾರ ಇವತ್ತು. ಒಂದ್ ದಿನ ಎಷ್ಟೋ ಗೊತ್ತಿಲ್ಲ. ವಾವ್, ಇನ್ ಡ್ರಾಯಿಂಗ್ ಎಲ್ಲ ಇವೆಲ್ಲ. ವಾವ್, ಮಸ್ತ್ ಮಾಡ್ಯಾರ. ಹಂಪೆಯ ಬೆಟ್ಟದ ಮೇಲೆ ವ್ಯಾಸರಾಯರು, ಪುರಂದರದಾಸರು, ಕನಕದಾಸರು ಹಾಗೂ ವಾದಿರಾಜರು ಆಧ್ಯಾತ್ಮ ಚರ್ಚೆಯಲ್ಲಿ ತೊಡಗಿರುವುದು. ಚರ್ಚೆ ಮಾಡಕೊಂತಾರ. ಫುಲ್ ಕಲ್ಲಿಂದು. ಓ, ಇದೇನಿರ್ಬೋದು ಇದು?
ಡೋರಲ್ಲೂ ಕನಕದಾಸರ ಡೋರ್ ಇರ್ತದೆ, ಆ ಕಡೆ ಇರ್ತದೆ ಡೋರ್.
ಹಾ, ಎಲ್ಲೆಲ್ಲೂ ಕನಕದಾಸರು, ಡೋರಲ್ಲೂ ಕನಕದಾಸರು.
ಇಲ್ಲಿ
ಇದೇನ್ ಚರ್ಚೆ ಮಾಡ್ತಿರೋದು ಅಂತ ಅನಿಸ್ತದೆ ಇದು. ಸಭೆ ಸಭೆಗೆ ಸೇರಿರ್ತಾರಲ್ಲ ಅದಿರ್ಬೋದು ಇದು. ಚಿತ್ರ ಪ್ರದರ್ಶನ, ತ್ರೀ ಡಿ ಅನಿಮೇಷನ್, ಹಲೋಗ್ರಾಮ್ ಏನಿದೆ ಸಂತಶ್ರೀ ಇದು ಕನಕದಾಸರು. ಇಲ್ಲಿಂದ ಹೊರಗೆ ಹೋಗೋದು ಮತ್ತೆ ಗೊತ್ತಿಲ್ಲ.
ಇಲ್ಲ,
ಸಂದರ್ಭ. ಓಹೋ, ಈ ದೇವಾಲಯ ನಿರ್ಮಿಸಿದ್ರ ಇರ್ಬೇಕಿದೆ. ಯಾವುದೈತಿನ? ಕನಕದಾಸರು ಶ್ರೀ ರಂಗನಾಥ ಆದಿಕೇಶವನನ್ನು ಕಾಗಿನೆಲೆಗೆ ಒಯ್ಯುತ್ತಿರುವ ಸಂದರ್ಭ.
ಕುಂದು ವಸ್ತ್ರಗಳು
ದಾಸಶ್ರೇಷ್ಠ ಕನಕದಾಸರನ್ನು ಉಡುಪಿಯ ಶ್ರೀಕೃಷ್ಣ ಮಂದಿರದೊಳಗೆ ಬಿಡಲು ಅಡ್ಡಿ ಮಾಡಿದ ಪ್ರಸಂಗ ಅಲ್ಲಿ ಇತ್ತು. ಅದು ಅದ್ರಲ್ಲಿ ತೋರಿಸಿದ್ರು, ಇದು ಇದ್ರಲ್ಲಿ ತೋರ್ಸ್ಯಾರ. ಹೊರಗೆ ಹಾಂ,
ಈ ಕಡೆ ಹೆಂಗೆ ಹೋಗ್ಬೋದು, ಈ ಕಡೆ ಹೆಂಗೆ ಹೋಗ್ಬೋದು, ಈ ಕಡೆ ಮತ್ತೆ ಹೊರಗಿದೆ ಕಾಮನ್.
ಆ ಕಡೆ ಐತೆನ ಅಲ್ಲಿ? ಹ್ಞೂ, ಮತ್ತೆ ಅಲ್ಲಿಂದ ಅಲ್ಲಿ
ಇಲ್ಲ, ಇಲ್ಲಿಂದ ಮ್ಯಾಲೆ ಹೋಗೋದು.
ಐತಿ.
ಮೇಲ್ಗಡೆ ಹೆಂಗೆ ಡಿಸೈನ್ ಮಾಡೋಣ
ಹ್ಞೂ,
ಇದು
ಇಷ್ಟು ಡ್ರಾಯಿಂಗ್ ಮಾಡ್ಯಾರ್ರಿ ಇಷ್ಟೆಲ್ಲ. ಯಾಕೆ ಬರವಲ್ದು? ಇಲ್ಲಿಂದನೇ ಹೋಗಿದ್ವಲ್ಲ ನಾವು ಹೀಗೆ, ಅದೊಂದೇ ಇರ್ಬೇಕು.
ಇದು ಕನಕದಾಸ ಹಾಲ್,
ಇದು ಏನು ಇರ್ಬೋದು ಅಂದರೆ ಇದು ಚರ್ಚೆ ಇರ್ಬೇಕು, ಚರ್ಚೆ ಮಾಡೋದನ್ನೆಲ್ಲ.
ಹಾಂ, ಸಭಾಂಗಣ,
ಸಭಾಂಗಣ ಏನೂ ಹಾಕಿಲ್ಲ ಅವ್ರು, ಆದರೆ ಬೋರ್ಡ್ ನನ್ಕ ಮ್ಯೂಸಿಯಂ ಹಾಲ್ ಅಂದರೆ
ಕನಕ ಮ್ಯೂಸಿಯಂ ಹಾಲ್, ಮ್ಯೂಸಿಯಂ.
ಪ್ರದರ್ಶನ.
ಹಾಂ,
ಇದೆ ಮೇಲೆ ಹತ್ಬೇಕೀಗ.
ಇಲ್ಲಿ ಇದು ಬಾಟಮ್ ಇದು ಸೇಮ್.
ಡೋರ್ ಮೇಲೆ ಕನಕದಾಸರು.
ಸೊ ಇದು
ತಳಗಿಂದ ನೋಡಿದ ಸಭಾಂಗಣ ಇಲ್ಲಿ ಮೇಲಿಂದ ಹಿಂಗೆ ಕಾಣತೈತಿ. ಎಷ್ಟು ಜನ ನೋಡ್ಬೋದಾಗೈತಿ, ಎಷ್ಟು ಚಂದ ಐತಲ್ಲ ಇದು. ಇಲ್ಲಿ ಜನರು ಹಾಕ್ಯಾರ. ಓ ಇಲ್ಲಿಂದ ನೋಡೋಣ ಎಷ್ಟು ದೊಡ್ಡದು ಹಾಕ್ಯಾರ. ಮಾರಾಟ ಮಳಿಗೆಗಳು ಹೋಗ್ಬೋದವನ ಇಲ್ಲಿ. ಇಲ್ಲಿಂದ ನೋಡ್ರಿ ಸುತ್ತಲೂ ಹೊಲನ ಕಾಣ್ತೈತಿ, ಮತ್ತೇನು ಕಾಣಂಗಿಲ್ಲ.
ಅಂಗಡಿಗಳು ಅಂತ
ಹಳ್ಳಿನ್ಯಾಗ ಹೊಲ ಕಾಣಂಗ ಮತ್ತೇನು ಕಾಣ್ಬೇಕು ಅಲ್ಲ.
ಇಲ್ಲೇ ಒಂದು ಗುಂಪು ಬಂದೈತಿ ಫೋಟೋಗ್ರಾಫರ್.
ಹ್ಞೂ ಅಲ್ಲಿ ನೋಡಿ ಫ್ಯಾಮಿಲಿ ಬಂದು ಫೋಟೋ ತಗೊಳತ್ತಾರ ಎಲ್ಲರೂ. ಆ ಮಜಾನ ಬೇರೆ.
Must visit place in
ಇದು ಮಸ್ತ್ ಐತಿ ಇಲ್ಲಿಂದ ನೋಡಕ. ಅಲ್ಲಿ ನಿಂತ್ಕೊಂಡು ನೋಡ್ಬೇಕು ಅದನ್ನು.
ಅಲ್ಲ, ಏನೋ ಸೌಂಡ್ ಬರ್ತೈತೆ. ಹಾಂ, ಸೌಂಡ್ ಏನೋ ಬರತೈತೆ.
ಹ್ಞೂ ಬರ್ತದೋ ಇಲ್ಲಿ ನಿಂತ್ಕೊಂಡು ಅಲ್ಲಿ ನೋಡಾತ್ರ ಕೋಟೆ. ಬರ್ರಿ ಒಂದು ಎರಡು ಮೂರು ಫೋಟೋ ತಗೊಳ್ಳೋಣ ಇಲ್ಲಿ.
ಹ್ಞೂ
ಫೋಟೋ ತಗೊಳ. ಇಲ್ಲಿ ಈ ಕಡೆ ಹೋಗಕ್ಕೆ ಒಂದು ಜಾಗ ಭಾಳ ಬಿಟ್ಟಿಲ್ಲ, ಸ್ವಲ್ಪನೇ ಹೋಗ್ಬೇಕು. ಇಲ್ಲಿಂದ ವ್ಯೂ. ಹ್ಞೂ ಇಲ್ಲಿಂದ ವ್ಯೂ ನೋಡ್ರಿ. ಅಲ್ಲೆಲ್ಲ ನೀರು ಆನ್ ಮಾಡಿದ್ರೆ ಮಸ್ತ್ ಕಾಣ್ತೈತಿ, ಮಾಡ್ತಾರೆ ಅಂತೆ.
ಇಲ್ಲಿ ನಿಂತು ಅದು ವ್ಯೂ ನೋಡಕ್ಕಂತೂ ಸೂಪರಾಗಿ ಕಾಣಕಂತೈತಿ ನೋಡ್ರಿ ಒಂದ್ಸರಿ. ಗಾಳಿ, ವಾತಾವರಣ, ಮತ್ತೆ ಇಲ್ಲಿಂದ ಡೊಳ್ಳು ಕೊಟ್ರೆ ಢಡ್ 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 ಬರೀ ಮಜಾ ಬರ್ತೈತಲ್ಲ. ಟೈಮಿಂಗು ಕರೆಕ್ಟ್ ಐತೆ. ನಾವು ಬಂದಿದ್ದು, ನಾವು ಅಂದ್ಕೊಂಡಿದ್ವಿ ಲೇಟ್ ಎಲ್ಲ ಆಗ್ಬಿಡ್ತದೆ, ಲೇಟಾಗಿ ಹೊಂಟೇವಿ ಅಂತೇಳಿ. ಬಂದಿದ್ದು ಕರೆಕ್ಟ್ ಐತೆ ಟೈಮ್. ಬಿಸ್ಲಾಗ ನೋಡಂಗೆ ಆಗಲ್ಲ ರೀ. ಇದೇ ಬೆಸ್ಟ್ ಐತೆ ಟೈಮ್ ಅದಲ್ರಿ. ಇದು ಎಲ್ಲೆಲ್ಲಿ ಹೋಗೋ ಜಾಗ ಐತೇನೋ ಗೊತ್ತಿಲ್ಲ. ಅಲ್ಲಿ ಜಾಗ ಐತಿ, ಇಲ್ಲಿ ಕೋಟೆ ಎಂಡ್ ಕಂಪೌಂಡ್.
ಈ ಕಡೆ ಹಂಗ ಮುಂದೆ ಹೋಗೋದು ನೋಡಿಲ್ಲಿ.
ಹಾಂ,
ಈ ಕಡೆಯಿಂದ ಮತ್ತೊಂದು ದ್ವಾರ ಐತಿ.
ಇಲ್ಲಿಂದನೂ ಬರ್ಬೋದೇನೋ.
ಹ್ಮ್
ಬಂದ್ರೆ ಅದು ಗೇಟ್ ಬಂದೈತೆ ಅಲ್ಲಿ. ಈ ಕಡೆಯಿಂದ ಬಂದ್ರೆ ನಡೆಯಂಗಲ್ಲ, ಸಣ್ಣ ಮಕ್ಕಳನ್ನ ಬರ್ಬೋದಲ್ಲ ತಳಗಾಸಿ. ಸೈನಿಕರೇ ಯಾರು ದಾಳಿ ಮಾಡುತ್ತಿದ್ದಾರೆ ನಂಗೆ.
ಎಷ್ಟು ವರ್ಷ ಆಗ್ತಿದ್ದು?
ಹ್ಞೂ ಇದೇನೇನಿದೆ ಇಲ್ಲೊಂದು ಏನೈತಿ? ಓ, ನನಗೆ ಕಾಣೋಲ್ದು, ಕ್ಯಾಮ್ರಾದಾಗ ಕಾಣತೈತಿ.
ಮಳೆ ಬಂದ್ರೆ ಕೆಳಗೆ ಬರ್ಬಾರ್ದು ಅಂತ ಐತಿ.
ಇದೇನು ಎಸಿದಿ ಟಾಟ.
ಎಕ್ಸಾಸ್ಟ್ ಇರೋದು ಹಿಂದಿನ ಕಾಲದ ಅರಮನೆ ಥರ ಹೋಗೋದು.
ಇದ್ರಾಗೂ ಬ್ಲ್ಯಾಕ್. ಕೆಳಗೊಂಬ ಕೆಳಗೆ.
ಇದ್ರನಾಗ
ಟೈಮ್ ಆಗೈತೆ ಐದು ಹದಿನೈದು, ಐದು ಹದಿನೈದು ಆಯ್ತು. ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರ ಬಾಡ ಪುಸ್ತಕ ಮಾರಾಟ ಕೇಂದ್ರ. ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರ ಕೆಲವು ಪುಸ್ತಕಗಳು ಶೇಕಡ ಮೂವತ್ತು ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ದೊರೆಯುತ್ತವೆ.
ಇಲ್ಲೆಲ್ಲ ಫೋಟೋ.
ಒಳಗೆ ಹೋಗಿ ಬಂದ್ವಿ, ಮಸ್ತ್ ಐತಿ.
ಇಲ್ಲ ಅಣ್ಣ, ಇಲ್ಲಿ ವಾಕ್ ಬಾ, ಇಲ್ಲಿ ಚೆನ್ನಾಗಿ ಕಾಣ್ತದ ಈ ಪಾಯಿಂಟ್.
ಹಾಂ ಹಾಂ
ಹ್ಞೂ ಗ್ರೀನರಿ ಜಾಸ್ತಿ ಐತಿ
ಹ್ಞೂ
ಇಲ್ಲಿ, ಗ್ರೀನರಿ ಜಾಸ್ತಿ ಜಾಸ್ತಿ.
ಗಿಡ ಕಟ್ ಮಾಡಿದ್ ನೋಡ್ರಿ. ಪಿ ಪಿ ಊದ್ರಿ. ಕೋಟೆಯ ಆವರಣ. ಟೈಮಿಂಗ್ ಐತನಲ್ಲ ಇದಕ್ಕೆ ಇಲ್ಲಿ,
ಹ್ಞೂ ಫೋಟೋ ಫೋಟೋಸ್ ಎಲ್ಲ ನಿಂತ್ಕೊತಾವ ನೋಡಿ ಈ ಜಾಗ.
ಟೈಮಿಂಗ್ ಇರ್ಬೋದು
ಫೋಟೋಸ್ ಅದು ವಿಡಿಯೋ.
ಸಲ.
ಕುತ್ಕೋಬಾರ್ಲೆ. ಹ್ಮ್ ಕುತ್ಕೋ. ಭಾಳ ತಾತ್ ನಡ್ದು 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 ನಡ್ದೆವು.
ವಾಚ್ ಹುಚ್ಚಾಗ್ತತಿ ಈ ನೈಟ್ ಪ್ಯಾಂಟಿಗೆ.
ಈಗ ಏನು ಮಾಡೋದು?
ಏನು ಮಾಡೋದು, ಒಂದೆರಡು ಫೋಟೋ ಶೂಟ್ ಮಾಡ್ಕೊಂಡು ಹೋಗ್ಬಿಡೋಣ. ವಿಡಿಯೋ ಅಂತ ಎಲ್ಲ ಹೊರಗೆ ಒಂದೆರಡು ಫೋಟೋ ಶೂಟ್, ಕಲ್ಲು ಗಿಲ್ಲೆಲ್ಲ ಅದಾವಲ್ಲ.
ಹೊರಗೊಂದು ಎರಡು ಮೂರು ಮಾಡಮ್ಮ.
ಒಂದು ವಿಡಿಯೋಗ್ರಫಿ ಹುಚ್ಚ, ನನಗೆ ಫೋಟೋಗ್ರಫಿ ಹುಚ್ಚ, ಇಬ್ರು ಸರಿಯಾಗಿ ಸಿಕ್ಕೊಂಡೇವಿ.
ಇದನ್ನ ಕಟ್ ಮಾಡೇ ಮಾಡ್ತೀನಿ. ಸರಿ,
ಜೂಮ್ ಇನ್ ಜೂಮ್ ಔಟ್.
ಅಲ್ಲಿ ಮೇಲೆ ಕನಕದಾಸ ಅದಾರ ನೋಡ್ರಿ. ಎರಡು ಪಾರಿವಾಳ ಕುಂತಾವ, ಎರಡು ಬಾಗಿಲಕ್ಕೆ ಒಂದೊಂದು. ಅವು ಸೈನಿಕರು ಇರ್ಬೇಕು ಅವರು. ನೋಡಲ್ಲಿ, ಇಲ್ಲೊಂದು ಇಲ್ಲೊಂದು ಅದ ಬಾಗಲಕ್ಕೆ. ಚಿಲಕ ಎಷ್ಟು ದೊಡ್ಡ ಚಿಲಕ ಐತೆ ನೋಡೋದು
ಈ ಕ್ಲಾರಿಟಿ ಬರತ್ ನೋಡಿ ವರ್ಷಿರೋದು.
ಅಲ್ವಾ? ಸೈನಿಕರೇ, ಯಾರನ್ನು ಒಳಗಡೆ ಬಿಡಲಿಕ್ಕೆ ಹೋಗಬೇಡಿ. ಸರಿ, ಡನ್. ಒಂದೆರಡು ಮೂರು ಫೋಟೋ ಶೂಟ್ ಮಾಡಿಕೊಂಡು ಹೋಗ್ಬಿಡೋಣ. ಟಾಟಾ, ಬಾಯ್ ಬಾಯ್. ಈಗ ಎಲ್ಲ ಮುಗೀತು, ಫೋಟೋನ ತಗೊಂಡ್ವಿ, ಎಲ್ಲನೂ ಆತ. ಈಗ ಸುಮ್ಮನೆ ಮನೆಗೆ ಹೋಗೋದು. Thanks for watching, bye.
ಸಂಜೆ ತಂಗಾಳಿ ತಂಪಾಗಿ ಬೀಸಿ, ಹೂವ ಕಂಪನ್ನು ಹಾದಿಗೆ ಹಾಸಿ, ತಂದಿದೆ ಹಿತವ ನಮಗಾಗಿ, ತಂದಿದೆ ಹಿತವ ನಮಗಾಗಿ. ನೋಡಿ ಬಾನಾಡಿ ಮೇಲೆ ಹಾರಾಡಿ. ತೇಲಾಡಿ.